ಹಾಯ್ ಹಲೋ ನಮಸ್ಕಾರ, welcome back to my Muddu Shilpa Savari life YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವೀಡಿಯೋ ಏನಪ್ಪ ಅಂತ ಹೇಳಿದರೆ, ಇವತ್ತು ಹುಣ್ಣಿಮೆ ಹುಣ್ಣಿಮೆ ಸೇವೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಎರಡು ಹುಣ್ಣಿಮೆ ಸೇವೆ ಮಾಡಿ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ಇದು ಹುಣ್ಣಿಮೆ ಸೇವೆ ಅಂದರೆ ಮೂರನೇ ಹುಣ್ಣಿಮೆ ಸೇವೆ ಆಗಿರುತ್ತೆ. ಅದಕ್ಕೋಸ್ಕರ ಬೇಗನೆ ಎದ್ದು, ಅಂದರೆ ನಾನೆದ್ದಾಗ ಆಲ್ಮೋಸ್ಟ್ ಎರಡೂವರೆ ಮೂರು ಗಂಟೆ ಆಗಿತ್ತು. ಇನ್ನು ಮಕ್ಕಳು ಕೂಡ ಎಲ್ಲ ಮಲಗಿದ್ರು. ಅಂದರೆ ಯಾಕೆ ಅಷ್ಟು ಬೇಗ ಹೇಳ್ತೀನಿ ಅಂತ ಹೇಳಿದರೆ, ಮನೆಯೆಲ್ಲ ಒರೆಸಿ ನಾವು ಈಚೆ ರಂಗೋಲಿ ಹಾಕಿ ಸ್ನಾನ ಮಾಡಿ ಫ್ರೆಶಪ್ ಆಗಿ ಪೂಜೆ ಮಾಡೋ ಗಂಟೆ ಮಿನಿಮಮ್ ನಾಲ್ಕು ಗಂಟೆ ಐದು ಗಂಟೆ ಆಗೇ ಹೋಗುತ್ತೆ. ಅದಕ್ಕೋಸ್ಕರ ಯಾಕೆ ಬೆಳಗಿನ ಜಾವ ಬೇಗನೆ ಹೋದರೆ ಕ್ಯೂ ನಿಂತ್ಕೊಂಡ್ರೆ ದರ್ಶನ ಬೇಗ ಆಗುತ್ತೆ. ಬಂದು ನಾನು ಡ್ಯೂಟಿಗೆ ಹೋಗಬೇಕು ಅಂತೇಳಿ ಅಷ್ಟೊತ್ತಿಗೆ ಹೋಗ್ತೀನಿ ನಾನು. ಯಾವುದೇ ಒಂದು ದೇವ್ರ ದರ್ಶನಕ್ಕೆ ಹೋದರೂ ಬೇಗ ಹೋಗಬೇಕು. ಅದಕ್ಕೋಸ್ಕರ ಬಾಗಿಲನ್ನು ತೊಳೆದು ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಈಚೆಗಡೆ ಹೋಗಿ ಆಲ್ಮೋಸ್ಟ್ ಎಲ್ಲ ತೊಳೆದು ರಂಗೋಲಿ ಹಾಕ್ತಾ ಇದ್ದೆ. ಏನೋ ಒಂದು ಸ್ವಲ್ಪ ಸೌಂಡ್ ಬತ್ತು ನಾಯಿ ಬೊಗಳದ್ದು ಅಂತ ಹೇಳಿ ನಾನು ಊರು ಮನೆ ಒಳಗಡೆ ಓಡ್ಕೊಂಡು ಹೋಗ್ಬಿಟ್ಟೆ. ನಮ್ಮ ಹಸ್ಬೆಂಡ್ ಇದಕ್ಕೆ ಹಿಂಗೆ ಓಡ್ ಬಂದೆ ಅಂತ ಹೇಳಿದ್ರು. ಅದಾದಮೇಲೆ ಅವ್ರನ್ನೂ ಕರ್ಕೊಂಡು ಬಂದು ಈಚೆ ನಿಲ್ಲಿಸ್ಕೊಂಡು ರಂಗೋಲಿ ಎಲ್ಲ ಫೈನಲ್ ಹಾಕ್ಬಿಟ್ಟು ನೋಡ್ತಾ ಇರ್ಬೋದು. ಒಂಥರ ಭಯ ಅನ್ನಿಸ್ತು, ಆ ಕಡೆ ಈ ಕಡೆ ನೋಡಿದೆ, ಆದರೂ ಏನೋ ಒಂಥರ ಭಯ ಅನ್ನಿಸ್ತು. ಫೈನಲ್ ರಂಗೋಲಿ ಎಲ್ಲ ಬಿಟ್ಟು ಗೇಟೆಲ್ಲ ಹಾಕಿ ಒಳಗಡೆ ಬಂದೆ. ಅಂದರೆ ಏನೇ ಆಗಲಿ ಒಂಥರ ಭಯ, ಆ ಕಡೆ ಯಾರಾದರೂ ಓಡಾಡಿದ್ರೆ ಅಂತ. ಅದು ಒಬ್ಬರೇ ಹೆಂಗಸರು ಈಚೆಗಡೆ ಈಗಿನ ಕಾಲದಲ್ಲಂತೂ ಬರೋಕ್ಕೆ ಆಗಲ್ಲ. ಅದಾದಮೇಲೆ ಫೈನಲಿ ಮನೆ ಎಲ್ಲನೂ ಒರೆಸಿ ಆಲ್ಮೋಸ್ಟ್ ನೋಡ್ತಾ ಇರ್ಬೋದು ಮನೆಯೆಲ್ಲ ಕ್ಲೀನ್ ಆಯಿತು. ಈಗ ಸ್ನಾನ ಮಾಡ್ಕೊಂಡು ಬರೋಣ ಅಂತ ಹೇಳಿ ಸ್ನಾನನೂ ಕೂಡ ಫೈನಲಿ ಮುಗೀತು. ಫ್ರೆಶಪ್ ಆಗಿ ಬಂದೆ. ನಾನು ಹಿಂದಿನ ದಿನವೇ ನಾನು ಆಲ್ಮೋಸ್ಟ್ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ, ಡೀಪ್ ಕ್ಲೀನಿಂಗು. ಎದ್ದ ತಕ್ಷಣ ಒಂದು ಸ್ವಲ್ಪ ಮನೆ ಒರೆಸಿ ದೇವ್ರ ಮನೆಗೆ ಹೂವು ಅಲಂಕಾರ ಮಾಡೋದಷ್ಟೇ ಇರೋದು, ಇನ್ನೇನು ಇಲ್ಲ. ನೋಡ್ತಾ ಇರ್ಬೋದು, ಹಿಂದಿನ ದಿನವೇ ನೋಡ್ತಾ ಇರ್ಬೋದು. ಬಾ ಬಾ ಅಂದರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಅರ್ಶಿನ ಕುಂಕುಮ ಹಾಕಿ ದೀಪ ಎಲ್ಲ ಬೆಳಗ್ಗೆ ರೆಡಿ ಮಾಡಿಕೊಂಡು ನಾನು ಇಟ್ಕೊಂಡಿರ್ತೀನಿ. ಅದಾದಮೇಲೆ ಫೈನಲಿ ನಾನು ಹೂವೆಲ್ಲ ರೆಡಿ ಮಾಡಿದ್ಮೇಲೆ ಈ ರೀತಿ ಕಾಣಿಸುತ್ತೆ. ಯಾಕೆಂದರೆ ಬೇಗ ಹೋಗ್ಬೇಕಲ್ಲ, ಯಾವುದೇ ಒಂದು ಫಂಕ್ಷನ್ಗೆ ಹೋಗಬೇಕು ಅಥವಾ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂದರೂ ಒಂದು ಸ್ವಲ್ಪ ಬೇಗ ಎದ್ದು ಕೆಲಸ ಮಾಡಿಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ ಅಂತ ಹೇಳಿ. ಇಲ್ಲಾಂದರೆ ದರ್ಶನಕ್ಕೆ ನಿಂತ್ಕೊಂಡ್ರೆ ಕ್ಯೂ ಸಿಕ್ಕಾಪಟ್ಟೆ ಇದೆ, ನಿಜವಾಗ್ಲೂ ದರ್ಶನ ಆಗಲ್ಲ. ಅದರಲ್ಲೂ ಹುಣ್ಣಿಮೆ ದಿನ ಅಮಾವಾಸ್ಯೆ ದಿನ ಅಂತೂ ನಿಜವಾಗ್ಲೂ ಬೇಗ ದರ್ಶನ ಆಗಲ್ಲ. ಅದಕ್ಕೋಸ್ಕರ ನಾವು ಬೆಳಗಿನ ಜಾವನೇ ಹೋಗ್ತೀವಿ. ಫೈನಲಿ ಎಲ್ಲ ದೇವ್ರ ಮನೆ ರೆಡಿ ಮಾಡಿ ಹೂ ಅಲಂಕಾರ ಮಾಡಿದ್ಮೇಲೆ ಈ ರೀತಿ ಕಾಣಿಸುತ್ತೆ. ನಾನು ಕೂಡ ಪೂಜೆ ಮಾಡ್ಕೊಳ್ತಾ ಇದ್ದೀನಿ ಫೈನಲಿ. ಅಂತೂ ಇಂತೂ ಪೂಜೆನೂ ಕೂಡ ಮುಗಿತಾ ಬಂತು. ಹಾಗೆ ಈ ವಿಡಿಯೋದಲ್ಲಿ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ವೀಡಿಯೋಗಳ ಇತ್ತೀಚೆಗೆ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಿದರೆ ನಾನು ವರ್ಕ್ ಬ್ಯುಸಿ ಇದೆ, ಅದಕ್ಕೋಸ್ಕರ. ನಾನು ಯೂನಿಫಾರ್ಮ್ ಅಂದರೆ ಈ ನಿಮಗೆ ಗೊತ್ತಿರೋಂಗೆ ಕಾಲೇಜು ಸ್ಕೂಲೆಲ್ಲ ಈಗ ಸ್ಟಾರ್ಟ್ ಆಗಿರೋದ್ರಿಂದ ಕಾಲೇಜಿಗೆ ಯೂನಿಫಾರ್ಮು ಸ್ಕೂಲ್ಗೆ ಯೂನಿಫಾರ್ಮ್ ಸಪ್ಲೈ ಮಾಡೋದ್ರಿಂದ ನನಗೆ ಅಲ್ಲಿಂದ ಬಂದು ಟಯರ್ಡ್ ಆಗಿರುತ್ತೆ, ಮನೇಲಿ ಕೆಲಸಗಳಿರುತ್ತೆ, ಮಕ್ಕಳದು ಅವ್ರದ್ದು ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ಗಳು ನೋಟ್ಸ್ಗಳು ಅವೆಲ್ಲ ಇರ್ತವೆ. ಅದಕ್ಕೋಸ್ಕರ ನನಗೆ ವೀಡಿಯೋಗಳಿಗೆ ವಾಯ್ಸ್ ಕೊಡೋಕ್ಕಾಗ್ತಾಯಿಲ್ಲ, ಅದರಿಂದ ಲೇಟಾಗಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಬೇಜಾರಾಗಬೇಡಿ. ಹಾಗೆ ನಂದು ಹಳೆ ವಿಡಿ ಹಳೆ ಯೂಟ್ಯೂಬ್ ಚಾನಲ್ ಏನಿದೆ ಅದು ತುಂಬಾ ವ್ಯೂಸ್ ಬರ್ತಿತ್ತು, ಒಂದು ಕಮೆಂಟ್ ಎಲ್ಲ ಬರ್ತಿತ್ತು. ಯಾರೆಲ್ಲ ಹಳೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ.
ನಿಮ್ಮ ಸಪೋರ್ಟ್ ಇದ್ದರೆ ನಮಗೆ ವೀಡಿಯೋ ಮಾಡೋಕ್ಕೆ ಎನ್ಕರೇಜ್ ಸಿಗುತ್ತೆ. ಒಂದೊಂದು ಸತಿ ಮಾಡಬೇಕಾ ವೀಡಿಯೋನ, ಅಯ್ಯೋ ಬೇಡ ಬಿಡು, ಯಾವುದು ವ್ಯೂಸ್ ಬರಲ್ಲ ಅಂತ ಅನಿಸುತ್ತೆ. ಆದರೆ ನನಗೆ ಒಂದು ವಿಷಯ ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋದಲ್ಲಿ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೆ, ನಾನು ಪಾದಯಾತ್ರೆದು ಮಾಡಬೇಕು ಅಂತ ಹೇಳಿ. ನಾವು ಮಲೆಮಹದೇಶ್ವರ ಪಾದಯಾತ್ರೆ ಮಾಡ್ತೀವಿ. ಅದರಲ್ಲಿ ಫಸ್ಟು ಮಲೆಮಹದೇಶ್ವರ ಪಾದಯಾತ್ರೆ ನಾನು ಓದು ಯೂಟ್ಯೂ ಹಳೆ ಯೂಟ್ಯೂಬ್ ಚಾನಲ್ ಹಾಕಿದ್ದೆ. ಎರಡನೇ ಯೂಟ್ಯೂಬ್ ಚಾನಲು ಅಂದರೆ ಎರಡನೇ ಯೂಟ್ಯೂಬ್ ಚಾನಲ್ ಇನ್ನೂ ಹಾಕಿಲ್ಲ. ಎರಡನೇ ಪಾದಯಾತ್ರೆ ನಾನು ನಡ್ಕೊಂಡು ಹೋಗಲಿಲ್ಲ. ಯಾಕಪ್ಪ ಅಂತೇಳಿದರೆ ನಮ್ಮ ಅತ್ತೆ ತೀರೋಗಿದ್ರು ಅಂತ ಹೇಳಿದ್ದೆ. ಅದರಿಂದ ನಾನು ಈ ಸತಿ ಎರಡನೇ ಪಾದಯಾತ್ರೆ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಹಳೆ ಯೂಟ್ಯೂಬ್ ಚಾನಲಲ್ಲಿ ನನಗೆ ಎಷ್ಟು ಸಪೋರ್ಟ್ ಮಾಡ್ತಿದ್ರಿ, ಈಗಲೂ ಕೂಡ ಅಷ್ಟೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಅಂತೂ ಇಂತೂ ಫೈನಲ್ ನಾನು ಕೂಡ ರೆಡಿ ಆದೆ, ಹಸ್ಬೆಂಡ್ ಕೂಡ ರೆಡಿ ಆದರು. ಮಕ್ಕಳು ಲಂಚ್ ಬಾಕ್ಸ್ಗೆ ಅಂತ ಹೇಳಿ ಪಕ್ಕದಲ್ಲೇ ಸೇಬು ಬಾಕ್ಸ್ಗಳನ್ನು ರೆಡಿ ಮಾಡಿ ಮಡಗಿದ್ದೀನಿ. ಅಂದರೆ ಮಕ್ಕಳು ಎದ್ದ ಮೇಲೆ ರೆಡಿಯಾಗಿ ಅವರೇ ಹೋಗ್ತಾರೆ. ಮಗಳು ಇರೋದ್ರಿಂದ ನನಗೇನು ಪ್ರಾಬ್ಲಮ್ ಅಂತ ಅನಿಸಲ್ಲ. ಅಂದರೆ ಅವು ನೈಟೇ ನಾನು ಪುಳಿಯೋಗರೆ ಎಲ್ಲನೂ ರೆಡಿ ಮಾಡಿ ಮಡಗಿದ್ದೆ. ಅನ್ನ ಒಂದು ಮಾಡಿಕೊಂಡು ಕಲಿಸ್ಕೊಂಡು ಅವರು ಅವ್ರ ಪಾಡ್ಗೆ ಅವರು ಬಾಕ್ಸ್ಗೆ ಹಾಕ್ಕೊಂಡು ಅವ್ರು ಹೋಗ್ತಾರೆ. ಅದರಿಂದ ನನಗೇನು ಟೆನ್ಷನ್ ಇಲ್ಲ ಮಕ್ಕಳದು. ಅವರೇ ಎದ್ದು ರೆಡಿ ಆಗೋದ್ರಿಂದ ಕಷ್ಟ ಅಂತ ಅನಿಸಲ್ಲ. ಅದಾದಮೇಲೆ ಫೈನಲಿ ನಾನು ನಮ್ಮ ಹಸ್ಬೆಂಡು ಕೂಡ ಕಾರ್ ಥರ ಕಾರ್ ಹತ್ರ ಹೋದೋ. ಅಂದರೆ ನಮ್ಮ ಮನೆ ಹತ್ರ ಕಾರ್ ಪಾರ್ಕಿಂಗ್ ಇಲ್ಲ, ಅದರಿಂದ ಅವ್ರ ಮಾವವ್ರ ಮನೆ ಹತ್ರನೇ ಕಾರ್ ಪಾರ್ಕಿಂಗು. ಪ್ರತಿ ಸಲ ನಾವು ಬಂದರೂ ಕೂಡ ಇಲ್ಲೇ ಕಾ ಸ್ಕೂಟ್ರ್ ನಿಲ್ಲಿಸಿ ಕಾರ್ ತೊಗೊಂಡು ಹೋಗಬೇಕು. ಹಾಗೆ ಅಕ್ಕನೂ ಭಾವನೂ ಕೂಡ ಬರ್ತೀನಂತ ಹೇಳಿದರು. ಅವರು ಎರಡನೇ ಹುಣ್ಣಿಮೆ ಸೇವೆಯಲ್ಲಿ ಬರೋಕ್ಕಾಗಲಿಲ್ಲ, ಯಾಕೆ ಒಂದು ಸ್ವಲ್ಪ ಮನೆ ಪ್ರಾಬ್ಲಮ್ ಇತ್ತು ಅಂತ ಹೇಳಿ ಅವರು ಬರೋಕ್ಕಾಗಲಿಲ್ಲ. ಅವ್ರನ್ನೂ ಕರ್ಕೊಂಡು ನಾವು ಹೊರಡ್ ಹೋಗೋಣ ಅಂತ ಹೇಳಿ ಅವ್ರ ಮನೆ ಹತ್ರನೇ ಹೋದೋ. ಅಂದರೆ ನಮ್ಮ ಮನೆಯೂ ಅವ್ರ ಮನೆಯೂ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ಅಷ್ಟೇನು ಲಾಂಗ್ ಆಗಲ್ಲ. ಅಂತೂ ಇಂತೂ ಅವರು ಕೂಡ ಫೈನಲಿ ಬಂದರು. ಅವ್ರು ಒಂದು ಸ್ವಲ್ಪ ಲೇಟ್ ಮಾಡಿದ್ರು, ಏಕೆಂದರೆ ಒಪ್ಪತ್ತಿರ್ತೀವಲ್ಲ, ಅದಕ್ಕೋಸ್ಕರ ಅವರೇ ಅಡುಗೆ ಮಾಡಿಕೊಂಡು ಬರೋಷ್ಟರಲ್ಲಿ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ನಾವೇನೋ ಎದ್ದು ಪೂಜೆ ಮಾಡೋ ಗಂಟೆ ನಮ್ಮದೇ ಲೇಟ್ ಆಗಿಬಿಡುತ್ತೆ. ಇನ್ನು ಅವರೆಲ್ಲ ಪಾಪ ಪ್ರಿಪೇರ್ ಮಾಡ್ಕೊಳ್ಳೋ ಗಂಟ ಲೇಟ್ ಆಯಿತು. ನಾವು ಇಲ್ಲಿಂದ ಹೊರಟಾಗ ಒಂದು ಐದೂವರೆ, ನಾಲ್ಕೂವರೆ ಐದು ಗಂಟೆ ಆಗಿತ್ತು ಮನೆಯಿಂದ ಹೊರಟಾಗ. ನೋಡ್ತಾ ಇರ್ಬೋದು. ಅಂದರೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ ಹೋಗೋದ್ರಿಂದ. ಟೋಲ್ಗೇಟ್ ಬಂದು ಟೋಲ್ಗೇಟ್ ಹತ್ರ ನಾವು ಸ್ಟಾಪ್ ಮಾಡಿ ಟೋಲ್ಗೇಟ್ ಅಮೌಂಟೆಲ್ಲ ಕಟ್ಟಿ ಅಂತೂ ಇಂತೂ ನಂಜನಗೂಡು ಹತ್ರ ನಿಲ್ಲಿಸ್ತು. ಪಾರ್ಕಿಂಗ್ ವ್ಯವಸ್ಥೆ ಇರೋದ್ರಿಂದ ನೋ ಪ್ರಾಬ್ಲಮ್ಮು. ಒಂದೊಂದ್ಸತಿ ರಶ್ ಇರುತ್ತೆ. ಕಾರ್ ಹತ್ರನೇ ಹೂವು ಹೂವು ಇರೋದ್ರಿಂದ ಮಲ್ಲಿಗೆ ಹೂವು ಫೇವ್ರೇಟ್ ಅಂತ ಹೇಳಿ ಮಲ್ಲಿಗೆ ಹೂವು ಕೂಡ ತಗೊಟ್ರು. ನಂಜನಗೂಡು ಹೋಗಿ ಹೋಗ್ಬೇಕು ಅನ್ನೋದು ಒಂಥರ ಖುಷಿ. ಅಂದರೆ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೂ ಸಿಕ್ಕಾಪಟ್ಟೆ ಖುಷಿ ಇರುತ್ತೆ. ಆ ನಂಜನಗೂಡು ಹೋದ ತಕ್ಷಣ ಅಲ್ಲಿ ಆ ಗೋಪುರ ನೋಡು ನೋಡಿದಾಗಿರೋ ಖುಷಿ ಇನ್ನೆಲ್ಲೂ ಸಿಗಲ್ಲ. ಯಾವುದೇ ಒಂದು ದೇವಸ್ಥಾನದಲ್ಲಾದರೂ ಅಷ್ಟೇ, ಹೋದ ತಕ್ಷಣ ಸಿಕ್ಕಾಪಟ್ಟೆ ರಶ್ ಇತ್ತು. ರಶ್ ಇರ್ಬೋದೇನೋ ಅಂತಲೇ ಅಂದ್ಕೊಂಡು ಬಂದು ನಿಜವಾಗ್ಲೂ ಅಷ್ಟೇ ರಶ್ ಇತ್ತು. ಈ ಫಸ್ಟ್ ಫಸ್ಟು ಮುಂದೆಗಡೆ ಪ್ರಿಂಟಲ್ಲೇ ಬಿಟ್ರಂತೆ ಫ್ರೀಯಾಗಿ. ಅಷ್ಟೊಂದು ಜನ ಹೋಗ್ತಿದ್ರು ಅಂತ ಹೇಳ್ಬಿಟ್ಟು ಹೋಗಿ ನಿಂತ್ಕೊಂಡು, ಇಲ್ಲ ಕ್ಲೋಸ್ ಆಗ್ಬಿಡ್ತು, ಆ ಕಡೆ ಕಂಬಿಯೆಲ್ಲ ಸುತ್ಕೊಂಡು ಬರೋಗಿ ಅಂತ ಕಳಿಸಿದ್ರು. ಸರಿ ಹೆಂಗಿದ್ರು ಟೈಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಕಂಬಿಯೆಲ್ಲ ಸುತ್ತಕೊಂಡು ಒಳಗಡೆ ಬಂದು ಅಷ್ಟೇನು ರಶ್ ಇರಲಿಲ್ಲ. ಆಮೇಲೆ ಆಮೇಲೆ ಸಿಕ್ಕಾಪಟ್ಟೆ ರಶ್ ಆಗಿಬಿಟ್ರು. ಒಟ್ಟಿನಲ್ಲಿ ದೇವಸ್ಥಾನ ಒಳಗಡೆ ಬಂದರೆ ನಮಗೆ ಖುಷಿ ಅಂತ ಅನಿಸುತ್ತೆ. ಓ ಬೇಗ ದರ್ಶನ ಆಗ್ಬಿಡೋದು, ಇನ್ನೊಂದು ಸ್ವಲ್ಪ ಇದೆ ಅಂತ ಅನಿಸುತ್ತೆ. ಈಚೆಗಡೆ ನಿಂತ್ಕೊಂಡ್ಬಿಟ್ರೆ ಅಯ್ಯೋ ಯಾವಾಗ ಆಗುತ್ತೆ ಯಾವಾಗ ಆಗುತ್ತೆ ಅಂತ ಅನ್ನಿಸ್ತಿತ್ತು. ನಿಜವಾಗ್ಲೂ ಬೇಗನೆ ದರ್ಶನ ಆಯಿತು. ಒಂದು ಒಂದು ಏಳು ಗಂಟೆ ಏಳು ಗಂಟೆ ಹತ್ತು ನಿಮಿಷಕ್ಕೆ ದರ್ಶನ ಆಯಿತು. ದರ್ಶನ ಮಾಡಿಕೊಂಡು ಈಚೆಗಡೆ ಬಂದು ಈಚೆಗಡೆ ಬಂದು ಆ ಬಸಪ್ಪನಿಗೆ ಬಸಪ್ಪಂದು ವಿಗ್ರಹ ಇದೆಯಲ್ಲ ಅಲ್ಲಿ ಕೈ ಮುಕ್ಕೊಂಡು ಒಂದು ಐದು ನಿಮಿಷ ಕೂತ್ಕೊಂಡು, ಅಲ್ಲಿ ಕೂತ್ಕೊಂಡಾಗ ಏನೋ ಒಂಥರ ಖುಷಿ, ನೆಮ್ಮದಿ ನಿಜವಾಗ್ಲೂ ಸಿಗುತ್ತೆ. ಯಾಕಂದರೆ ಒಳಗಡೆ ಎಲ್ಲ ಕೂತ್ಕೊಳ್ಳೋಕೆ ಬಿಡಲ್ಲ, ಅಲ್ಲಿ ಕುತ್ಕೊಳ್ಳೋದಿರಲಿ, ಗರ್ಭಗುಡಿ ಹತ್ರ ಹೋಗ್ತಾ ಇದ್ದಂಗೆ ದರ್ಶನ ಮಾಡೋಕ್ಕೆ ಈಚೆ ಕಡೆ ತಳ್ಳಿಬಿಡ್ತಾರೆ ಅಷ್ಟು ಬೇಗ. ನಮ್ಮ ಆ ಕಡೆ ಈ ಕಡೆ ಒಂದು ಐದು ನಿಮಿಷ ತಿರ್ಗಷ್ಟರಲ್ಲಿ ಎಳ್ದು ಬಿಸಾಕ್ಬಿಟ್ಟಿರ್ತಾರೆ. ಅದರಿಂದ ಅಲ್ಲಿಗೆ ಹೋದ ತಕ್ಷಣ ದೇವ್ರ ದರ್ಶನ ಮಾತ್ರ ಮಾಡಬೇಕು, ಆ ಕಡೆ ಈ ಕಡೆ ನಿಜವಾಗ್ಲೂ ಎಲ್ಲೂ ತಿರುಗಿ ನೋಡಬಾರ್ದು. ಅದಾದಮೇಲೆ ಫೈನಲ್ ದರ್ಶನ ಮಾಡ್ಕೊಂಡು ಈಚೆ ಕಡೆ ಬಂದು, ಈಚೆ ಕಡೆ ಬಂದ ತಕ್ಷಣ ಆ ಗೋಪುರ ನೋಡೋಕ್ಕೆ ಒಂಥರ ಖುಷಿ, ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿದ್ರೆ. ಇಲ್ಲಿ ಬಸಪ್ಪನ ಹತ್ರ ಬಂದು ಈಚೆಗಡೆ ಹಿಂದಗಡೆಯಿಂದ ಒಂಥರ ನೋಡೋಕ್ಕೆ ಒಂಥರ ಖುಷಿ ಆ ಗೋಪುರನ ನಿಜವಾಗಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅದಾದಮೇಲೆ ವಿಘ್ನ ವಿನಾಯಕನ ಹತ್ರ ಬಂದು ಅಲ್ಲೂ ಕೂಡ ಕೈ ಮುಕ್ಕೊಂಡು, ಆಂಜನೇಯಂದು ಅಲ್ಲೂ ದೇವಸ್ಥಾನ ಇತ್ತು, ಅಲ್ಲೂ ಕೂಡ ಕೈ ಮುಕ್ಕೊಂಡು ಬಂದು ಸುತ್ತ ಎತ್ತ ನೋಡಿ ಸುತ್ತ ಬರೀ ಹೂಗಳು ಮಲ್ಲಿಗೆ ಹೂವು ಇತ್ತು. ನಾನು ಈ ಇದ್ಯಾಕಪ್ಪ ಈ ರೀತಿ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಹೊಸ್ದಾಗಿ ಜೋಡಿ ಮದುವೆ ಆಗಿತ್ತು, ನೋಡ್ತಾ ಇದ್ದೆ. ಹುಡುಗ ಹುಡುಗಿಗೂ ಬೇರೆ ಇರಲಿಲ್ಲ, ಆ ರೀತಿ ಇತ್ತು. ನಮ್ಮ ಹಸ್ಬೆಂಡ್ ಇಲ್ಲಿ ನಮ್ಮ ಭಾವ ಇಬ್ಬರು ಕೂಡ ಇಲ್ಲಿ ಅಂದರೆ ಗಾಂಧೀಜಿ ವೇಷ ಹಾಕ್ಕೊಂಡಿರೋರನ್ನ ನೋಡ್ತಾ ಇದ್ರು. ಎಲ್ಲರ ಕಷ್ಟ ಒಂದೊಂದು ಥರ ಇದ್ದೇ ಇರುತ್ತೆ, ಅವ್ರವ್ರ ಪ್ರಾಬ್ಲಮ್ಮು ಅವ್ರವ್ರಿಗೆ ಇದ್ದೇ ಇರುತ್ತೆ. ಅಲ್ಲಿ ನೋಡ ನೋಡಿಬಿಟ್ಟು ಅವ್ರಿಗೂ ಪಾಪ ಹತ್ತು ರೂಪಾಯಿ ಹಾಕ್ಬಿಟ್ಟು ನಾವು ಇಲ್ಲಿ ಈಚೆಗಡೆ ಬಂದು. ಅದಾದಮೇಲೆ ಈಗ ನೆಕ್ಸ್ಟು ನಾವು ಹೋಗ್ತಾ ಇರೋದು ಬಂದು ಹುಲ್ಲೂರಿ ಬಸಪ್ಪನ ಹತ್ರ. ಇದು ಮೂರು ಮೂರನೇ ವಾರ ಆಗಿರೋದ್ರಿಂದ ಪುರೋಹಿತರನ್ನ ಕೇಳ್ದು, ಇದು ಮೂರನೇ ವಾರ ಆಗಿದೆ, ಈ ರೀತಿ ಹುಲ್ಲೂರಿ ಬಂದಿತ್ತು, ಹರ್ಸ್ಕೊಂಡಿದ್ದು, ಈಗ ಹರಕೆ ತೀರಿಸ್ಬೋದಾ ಅಂತ. ಹೌದು, ಈಗ ಹರಕೆ ತೀರಿಸಿ ಅಂತ ಹೇಳಿದ್ರು. ಐವತ್ತು ರೂಪಾಯಿ ಕೊಟ್ಟರೆ ಹುಳ್ಳಿ ಮೂಟೆ ಕೊಡ್ತಾರೆ. ಹುಳ್ಳಿ ಮೂಟೆ ಅಂದರೆ ಚಿಕ್ಕ ದಿಂಬು ಟೈಪಲ್ಲಿ ಹೊಲ್ದಿರ್ತಾರೆ, ಅದನ್ನು ತಗೊಂಡು ಅಂಗೈಲಿ ಮಡಿಕೊಂಡು ಮೂರು ಪ್ರದಕ್ಷಿಣೆ ಹಾಕಿ ನಮ್ಮ ಹರಕೆ ತೀರ್ತು ಅಂತ ಹೇಳಬೇಕು. ಸರಿ ಅಂತ ಹೇಳಿ ಪುರೋಹಿತರು ಹರಕೆ ಹರಕೆ ತೀರಿಸಿ ಅಂತ ಹೇಳಿದ್ರು ಅಂತ ಹೇಳಿ ಐವತ್ತು ರೂಪಾಯಿ ಕೊಟ್ಟು ತಗೊಂಡು ಮೂರು ರೌಂಡ್ ಪ್ರದಕ್ಷಿಣೆ ಹಾಕಿ ಎಲ್ಲ ಆದಮೇಲೆ ಅವರು ಅಂದರೆ ವಿಭೂತಿ ಕೊಡ್ತಾರೆ. ವಿಭೂತಿನ ನಾವು ಮನೆಗೆ ತಂದು ಆ ವಿಭೂತಿನ ಸ್ನಾನ ಮಾಡಬೇಕಾದ್ರೆ ಎಲ್ಲೆಲ್ಲಿ ಹುಲ್ಲೂರಿದೆ ಅಲ್ಲಿಗೆ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ವಾಸಿ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಹರಕೆ ಎಲ್ಲ ತೀರಿಸಿ ನೆಕ್ಸ್ಟು ನಾವು ಬಂದಿದ್ದು ಪರಶುರಾಮ ಹತ್ರ. ಇಲ್ಲಿ ನಿಮಗೆ ಪರಶುರಾಮ ಅಂದರೆ ಹೋದ ವಿಡಿಯೋದಲ್ಲೇ ಹೇಳಿದೆ, ಉಪ್ಪು ಮತ್ತು ಬೆಲ್ಲ ಇಲ್ಲಿ ಅಂದರೆ ಇಳಿ ತೆಗಿಯೋಕ್ಕೆ, ಮೊಖದಿಂದ ಇಳಿ ತೆಗೆದ್ರೆ ಒಳ್ಳೆಯದು, ದೃಷ್ಟಿ ಪರಿಹಾರ ಆಗುತ್ತೆ, ದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅದರಿಂದ ನಾವು ಕೂಡ ಮೂರು ವಾರದಿಂದನೂ ಕೂಡ ಇಲ್ಲಿ ಬಂದಾಗ ಈ ರೀತಿ ಉಪ್ಪು ತಗೊಂಡು ಅದ್ರ ಮೇಲೆ ಬೆ ಬೆಲ್ಲದ ಮೇಲೆ ಉಪ್ಪು ಮಡಗಿರ್ತಾರೆ, ತಗೊಂಡು ಮೊಖದಿಂದ ಈ ರೀತಿ ಮೂರು ಸತಿ ಇಳಿ ತೆಗ್ದು ಹಿಂದೆಗಡೆ ನೀರಿಗೆ ಹಾಕಬೇಕು. ಆವಾಗ ಆ ನೀರೊಳಗಡೆ ಬೆಲ್ಲ ಎಷ್ಟು ಬೇಗ ಕರಗುತ್ತೆ ಅಷ್ಟು ನಮ್ಮ ಕಷ್ಟಗಳು ಬೇಗ ಕರಗುತ್ತೆ, ನಮ್ಮ ದೃಷ್ಟಿ ಎಲ್ಲ ಕರಗುತ್ತೆ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ದೊಡ್ಡವ್ರು ಹೇಳೋದನ್ನ ನಾವು ಪಾಲಿಸಲೇಬೇಕಲ್ಲ ಅಂತ ಹೇಳಿ ಸರಿ ಅಂತ ಹೇಳಿ ನಾವು ಕೂಡ ಮೊಖದಿಂದ ಮೂರು ಸತಿ ಇಳಿ ತೆಗ್ದು ನಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡಪ್ಪ ಅಂತ ಆ ಪರಶುರಾಮ ಹತ್ರನೂ ಬೇಡಿಕೊಂಡು ನಾವು ಈ ಕಡೆ ಬಂದು, ಎಷ್ಟು ಜನ ಸಾವಿರಾರು ಜನ ಈ ರೀತಿ ಮಾಡ್ತಾನೆ ಇರ್ತಾರೆ ಪ್ರತಿ ಸಲ ಬಂದಾಗಲೂ. ಆ ನೀರೊಳಗಡೆ ಹುಸಿ ಇರಲ್ಲ ಉಪ್ಪು ಮತ್ತು ಬೆಲ್ಲ. ಉಪ್ಪು ಬೇಗನೆ ಕರಗೋಗುತ್ತೆ, ಅದರಿಂದ ಕಾಣಿಸಲ್ಲ. ಬಟ್ ಬೆಲ್ಲ ನೀವೇ ನೋಡ್ತಾ ಇರ್ಬೋದು, ಬೆಲ್ಲ ತೇಲ್ತಾ ಹೋಗ್ತಾ ಇರುತ್ತೆ, ಒಂದೊಂದು ನಿಧಾನ ಕರಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಬೆಲ್ಲ ಇತ್ತು ಅಂದರೆ ಭಯಂಕರ ಬೆಲ್ಲ ಇತ್ತು ನಿಜವಾಗ್ಲೂ.
ದೊಡ್ಡವ್ರು ಹೇಳ್ದಂಗೆ ನಾವು ಪಾಲಿಸ್ಬೇಕು, ಅದು ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಒಟ್ಟಿನಲ್ಲಿ ಒಳ್ಳೇದಾದರೆ ಸರಿ. ಅದಾದಮೇಲೆ ಇಲ್ಲಿ ಏನೋ ತಿನ್ನೋಕ್ಕೆ ಸಂಜೆಗೆ ಸ್ನ್ಯಾಕ್ಸ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಏನೋ ತಗೊಳ್ತಾಯಿದ್ರು. ಏನೋ ಮಸಾಲೆ ಪುರಿ ಅಂತೆ, ಟೇಸ್ಟಾಗಿರುತ್ತೆ ಅಂತ ಹೇಳಿ ಅಣ್ಣನೂ ತಮ್ಮನೂ ಇಬ್ಬರು ಮಾತಾಡ್ತಾಯಿದ್ರು. ನೀ ತಗೋ, ನಾ ತಗೋ, ನಾ ತಗೋ, ನೀ ತಗೋ ಅಂತಲೇ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಇಬ್ಬರು ಒಂದೊಂದೇನೋ ಎರಡೆರಡೇನೋ ತಗೊಂಡ್ರು. ನಾವು ಈ ಕಡೆ ಬಂದು ಮದ್ದೂರು ವಡೆ ಮತ್ತು ಚಕ್ಲಿ ಬಜ್ಜಿ, ತುಂಬ ಚೆನ್ನಾಗಿ ಬಜ್ಜಿ ಮಾತ್ರ ಗಮ್ ಗುಡ್ತಾಯಿತ್ತು. ಅದನ್ನ ಒಪ್ಪತ್ತು ಬಿಡೋ ಗಂಟೆ ಏನೂ ತಿನ್ನಂಗಿಲ್ವಲ್ಲ ಅಂತ ಹೇಳಿ ನಮ್ಮ ಹಸ್ಬೆಂಡು ಬರೀ ಮದ್ದೂರು ವಡೆ ತಗೊಂಡು ಬಂದರು ಈ ಕಡೆ. ಅದಾದಮೇಲೆ ಅಕ್ಕ ಇಲ್ಲಿ ನೀಟಾಗಿ ಎಲ್ಲನೂ ತೊಳೆದು ಒಪ್ಪತ್ತು ಬಿಡೋಕ್ಕೆ ನೆಲ ಎಲ್ಲ ತೊಳೆದು ರೆಡಿ ಮಾಡ್ಕೊಳ್ತಾಯಿದ್ರು. ಅಂದರೆ ನೆಲದ ಒಪ್ಪತ್ತು ಬಿಡ್ತೀವಿ ಅದಕ್ಕೋಸ್ಕರ. ಅಂದರೆ ಈ ಸತಿ ನಾನು ಅಂದರೆ ಊಟ ಒಪ್ಪತ್ತು ಅಂದರೆ ಬೆಳಗಿಂದ ಏನೂ ತಿಂದಿರಲಿಲ್ಲ, ನಾಲ್ಕು ಜನನೂ ಒಪ್ಪತ್ತಿದ್ದು, ಬಟ್ ಅವರಿಬ್ಬರು ಒಪ್ಪತ್ತಿದ್ದರು. ಸಂಜೆನೂ ಅವ್ರು ಊಟ ಮಾಡಲ್ಲ, ನಾನು ಮತ್ತು ಹಸ್ಬೆಂಡು ನೈಟ್ ಊಟ. ಯಾಕಂದರೆ ನನಗೆ ಹೊರಗಡೆ ಡ್ಯೂಟಿ ಇರೋದ್ರಿಂದ ನಾನು ಇವತ್ತು ಗೌಡಗೆರೆ ಅಂದರೆ ಇವತ್ತು ಹುಣ್ಣಿಮೆ ದಿನ ಗೌಡಗೆರೆಗೆ ಬೇರೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಅಳತೆಗೆ ಹೋಗಬೇಕಿತ್ತು. ಅದರಿಂದ ಅಂದರೆ ಕೆ ಆರ್ ನಗರದ ಹತ್ರ ಕೆ ಆರ್ ನಗರದ ಹತ್ರ ಇರೋದು ಅದು ಹುಣಸೂರು ಹತ್ರ, ಅಲ್ಲಿಗೆ ಹೋಗಬೇಕಿತ್ತು. ಬೈಕ್ ಓಡಿಸ್ಕೊಡ್ದಿಂದ ಅಲ್ಲೆಲ್ಲ ತಿರುಗಾಟ, ಮೆಜರ್ಮೆಂಟು, ಅಳತೆ ಅಂತ ಏನೇನೋ ಇರುತ್ತೆ. ಅಲ್ಲೆಲ್ಲ ಹೋಗಿ ನಾವು ನಿಜವಾಗ್ಲೂ ಒಪ್ಪತ್ತಿರೋಕ್ಕಾಗಲ್ಲ, ನೀರು ಕುಡಿತಾನೆ ಇರಬೇಕು, ಸುಸ್ತಾಗುತ್ತೆ ಅಂತ ಹೇಳಿ ನಾನು ಒಪ್ಪತ್ತಿರಲಿಲ್ಲ. ಹಸ್ಬೆಂಡು, ಅಕ್ಕ ಮತ್ತು ಭಾವ ಮೂರು ಜನ ಒಪ್ಪತ್ತಿದ್ರು. ಸರಿ ಅಂತೇಳಿ ಅಕ್ಕ ಮನೆಯಿಂದನೇ ಅನ್ನ ಎಲ್ಲ ಮಾಡ್ಕೊಂಡ್ಬಂದಿತ್ತು, ಬಿಳಿ ಅನ್ನ ಮಾಡಿಕೊಂಡು ಚಿತ್ರಾನ್ನ ಹುಳಿ ಮಾಡ್ಕೊಂಬಂದಿತ್ತು. ನಾವು ಎರಡನೇ ವಾರದಲ್ಲಿ ಒಪ್ಪತ್ತಿರೋಕ್ಕಾಗಲಿಲ್ಲ, ಬೇಗನೆ ಹೋಗ್ಬೇಕಿರೋದ್ರಿಂದ ಇಲ್ಲಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಮನೆಗೆ ಹೊರ್ಟೋಗ್ಬಿಟ್ಟು ಮನೇಲೇ ತಿಂಡಿ ಮಾಡಿದ್ದೆ. ತಿಂಡಿ ಮಾಡಿಕೊಂಡು ನಾನು ಡ್ಯೂಟಿಗೆ ಹೋದೆ. ಈಗ ಅಕ್ಕ ಎಲ್ಲ ಬಂದಿರೋದು, ಅವ್ರು ಒಪ್ಪತ್ತಿರ್ತಾರಲ್ಲ, ಮನೆಯಿಂದನೇ ಮಾಡ್ಕೊಂಡು ಬಂದಿದ್ರು. ನೀ ಏನು ಏನು ಮಾಡ್ಕೊಂಬರ್ಬೇಡ, ನಾನೇ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಅವರೇ ಮಾಡ್ಕೊಂಡು ಬಂದಿದ್ದರು. ಅನ್ನ ಮತ್ತು ಚಿತ್ರಾನ್ನ ಹುಳಿ ಮಾಡಿಕೊಂಡು ಪಾಪ ಅವರು ಎಲ್ಲ ರಿಸ್ಕು, ಅವ್ರಿಗೆ ಎದ್ದು ಹೊತ್ತಂತೆ ಎದ್ದು ರೆಡಿ ಮಾಡಿಕೊಂಡು ಅವರು ರೆಡಿ ಎಲ್ಲನೂ ಫ್ರೆಶಪ್ ಆಗಿ ಸ್ನಾನ ಮಾಡಿ ಪೂಜೆ ಮಾಡಿ ಅವರೆಲ್ಲ ರೆಡಿ ಮಾಡ್ಕೊಂಬರೋದು ಕಷ್ಟ ಇರುತ್ತೆ. ಸರಿ ಬೇಡ ಅಂತ ಹೇಳಿದ್ದೆ, ಇಲ್ಲ ಮಾಡ್ಕೊ ನಮಗೂ ಮಾಡ್ಕೊಂಡು ಬರ್ಕಲ್ಲ ನಿಮಗೂ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದರು. ಸರಿ ಅಂತ ಹೇಳಿ ಹೆಂಗಿರು ಒಪ್ಪತ್ತಿರೋದ್ರಿಂದ ಅವರು ಮಾಡ್ಕೊಂಡು ಬಂದಿದ್ದರು. ಆ ಜೊತೆಗೆ ಚಿತ್ರಾನ್ನ ಹುಳಿ ಮಾಡಿಕೊಂಡು ಚಟ್ನಿ ಎಲ್ಲ ಮಾಡ್ಕೊಂಬಂದಿದ್ರು. ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ನಮ್ಮ ಹರಕೆ ತೀರ್ತು, ದೇವ್ರ ದಯೆಯಿಂದ ಎಲ್ಲ ಹುಲ್ಲೂರಿ ವಾಸಿ ಆದರೆ ಸಾಕಪ್ಪ ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಪ್ಪತ್ತು ಬಿಡ್ತಾಯಿದ್ರು. ಅಂದರೆ ನನಗೆ ಬಿದ್ದೋಗಿತ್ತು ಹುಲ್ಲೂರಿ, ಮಕ್ಕದ ಮೇಲೆ ಎದ್ದಿತ್ತು, ಬಿದ್ದೋಗಿತ್ತು. ಮತ್ತು ಹುಲ್ಲೂರಿ ಅದೇ ಜಾಗದಲ್ಲಿ ಸಣ್ಣದಾಗಿ ಬತ್ತು, ಒಂಥರ ಏನೋ ಒಂಥರ ಕಾಣಿಸ್ತಿತ್ತು ಅಂತೇಳಿ ಹರಕೆ ಕಟ್ಕೊಂಡಿದ್ದೆ. ನೋಡೋಣ, ಮೂರು ವಾರ ನಾಲ್ಕು ವಾರ ಮಾಡಿದ್ಮೇಲೆ ಕಮ್ಮಿ ಆಗುತ್ತಾ ಹೋಗುತ್ತಾ ಅಂತ ನೋಡ್ಕೊಬೇಕು. ಹೋಗಲಿಲ್ಲ ಅಂದರೆ ಏನೋ ಅದನ್ನು ಒಂದು ಇಂಜೆಕ್ಷನ್ ಕೊಟ್ಟು ಅದನ್ನು ಸುಡ್ತಾರಂತೆ, ಏನೋ ಸುಟ್ಟಾಕ್ತೀನಿ ಅಂತ ಹೇಳಿದ್ರು. ಹಾಸ್ಪಿಟಲ್ ಕೇಳಿದ್ಕೆ ಅದನ್ನು ಒಂಥರ ಎರೇಸ್ ಥರ ಮಾಡ್ತೀವಿ ಅಂತ ಹೇಳಿದ್ರು. ಸರಿ ನೋಡೋಣ, ಫಸ್ಟು ವಾಸಿ ಆಗಲಿ, ಹರಕೆ ಕಟ್ಕೊಂಡ್ಮೇಲೆ ವಾಸಿ ಆಗಲಿಲ್ಲ ಅಂದರೆ ನೋಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಫಸ್ಟು ನಮ್ಮ ಪ್ರಯತ್ನ ಏನಿದೆ ನಾವು ಮಾಡಲೇಬೇಕಲ್ವ, ದೇವ್ರಲ್ಲಿ ಭಾರ ಹಾಕಿ ಪ್ರಯತ್ನ ಪಟ್ಟಿದ್ದೀನಿ, ಆ ದೇವ್ರ ದಯೆಯಿಂದ ಒಳ್ಳೇದಾದರೆ ಸಾಕು ಅಂತ ಹೇಳಿ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ಮೂರು ವಾರ ಎಷ್ಟು ಬೇಗ ಆಗೋಯ್ತು ಅಂತ ಹೇಳಿ. ಹುಣ್ಣಿಮೆ ಸೇವೆ ಅಮಾಸೆ ಸೇವೆ ಮಾಡೋದ್ರಿಂದ ಒಳ್ಳೆಯದು ಅಂತ ಹೇಳ್ತಾರೆ. ಮಾದಪ್ಪಂಗೆ ಅಮಾಸೆ ಸೇವೆ ಮಾಡಬೇಕು, ನಂಜನಗೂಡಿಗೆ ಹುಣ್ಣಿಮೆ ಸೇವೆ ಅಂತ ಹೇಳ್ತಾರೆ.
ಅಮಾವಾಸ್ಯೆ ದಿನ ಹಸ್ಬೆಂಡು ಮಾದಪ್ಪನ ಬೆಟ್ಟಕ್ಕೆ ಹೋಗ್ತಾರೆ, ನಾನು ಹೋಗ್ತೀನಿ. ಬಟ್ ನನಗೆ ಒಂದೊಂದು ಸತಿ ಫ್ರೀ ಇರಲ್ಲ, ಅದರಿಂದ ನಾನು ಏನಾದ್ರು ಕೆಲಸ ಇರೋದ್ರಿಂದ ಹೋಗೋದಿಲ್ಲ. ಅವರು ಪ್ರತಿ ಅಮಾವಾಸ್ಯೆಗೆ ತಪ್ಪಲ್ಲ ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತಾರೆ. ನಾವು ಅಂತೂ ಇಂತೂ ಫೈನಲಿ ಒಪ್ಪತ್ತೆಲ್ಲ ಬಿಟ್ಟಾಯಿತು. ಬಿಟ್ಟಾದಮೇಲೆ ಬೇರೆಯವ್ರು ಕೂತ್ ಅದೇ ಜಾಗದಲ್ಲಿ ಕೂತ್ಕೊಳ್ತಾರೆ ಅಂತ ಹೇಳಿ ನೀಟಾಗಿ ಎಲ್ಲ ತೊಳ್ದು ರೆಡಿ ಮಾಡಿಬಿಟ್ಟು ನಾವು ಒಂದು ಐದು ನಿಮಿಷ ಕೂತ್ಕೊಂಡಿದ್ದು. ಅದಾದಮೇಲೆ ಕಾರ್ ಹತ್ರ ಅಲ್ಲೇ ಕಾರ್ ಪಾರ್ಕ್ ಮಾಡಿರೋದ್ರಿಂದ ಒಂದು ಲೋಟ ಟೀ ಕಾಫಿನ ಕುಡಿಯೋಣ ಅಂತ ಅಂದ್ಕೊಂಡು, ಬಟ್ ಇನ್ನೂ ಬಾಗಿಲು ಅದು ಟೀ ಕಾಫಿ ಅಂಗಡಿ ಅಲ್ಲಿ ತೆಗ್ದಿರಲಿಲ್ಲ, ಮನೆಗೆ ಹೋಗಿ ಕುಡಿಯೋಣ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟು. ಈ ಇವತ್ತು ಇದು ಈ ವಿಡಿಯೋ ಬಂದು ಮೂರನೇ ಹುಣ್ಣಿಮೆ ಹುಣ್ಣಿಮೆ ಸೇವೆ ವಿಡಿಯೋ ಆಗಿರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕರಣ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಯೂಟ್ಯೂಬಲ್ಲಿ Muddu Shilpa Savari YouTube channel like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much, love you all.